ಒಂದು ಹಳ್ಳಿಯ ಹಸಿರು ಹೊಲದಲ್ಲಿ ತುಂಬಾ ಹೊಸದಾಗಿ ಬೆಳೆದ ಒಂದು ಸೌತೆಕಾಯಿ ಇತ್ತು. ಅದು ಇನ್ನೂ ಮಣ್ಣಿನ ವಾಸನೆ ಬಿಡದೆ ಬಿಸಿಲಲ್ಲಿ ಮಿಂಚುತ್ತಾ ನಿಂತಿತ್ತು. ಸೌತೆಕಾಯಿ ಮಣ್ಣಲ್ಲಿ ನಿಂತು ಸೂರ್ಯನ ಬೆಳಕಿನಲ್ಲಿ ಖುಷಿಯಾಗಿ ಮಿಂಚುತ್ತಿತ್ತು. ಒಂದು ದಿನ ಬೆಳಿಗ್ಗೆ ಚಮಕ್! ಅಚ್ಚರಿಯಾಗಿ ಒಂದು ಅದ್ಭುತ ನಡೆಯಿತು. ಆ ಸೌತೆಕಾಯಿಗೆ ಕಣ್ಣು, ಮೂಗು, ಬಾಯಿ ಎಲ್ಲವೂ ಬಂದವು. ಅಯ್ಯೋ, ನಾನ್ ನೋಡ್ಬಹುದು! ಅರೆ, ನನಗೆ ಮೂಗು ಪುನಃ ಇದೆ. ಹಲೋ ಎಲ್ಲರೂ, ನಾನ್ ಮಾತಾಡ್ತೀನಿ. ಟೊಮ್ಯಾಟೊ, ನೀನ್ಯಾರು? ಸೌತೆಕಾಯಿ, ಆದ್ರೆ ವಿಶೇಷವಾದ ಸೌತೆಕಾಯಿ. ನೀನೇನ್ ಮಾಡ್ತೀಯಾ? ನಾನು ಮಕ್ಕಳಿಗೆ ಒಳ್ಳೆಯದು ಆರೋಗ್ಯ ಕೊಡ್ತೀನಿ. ಮಾತಾಡಿ ಎಲ್ಲರನ್ನೂ ಖುಷಿಪಡಿಸ್ತೀನಿ. ಅಷ್ಟರಲ್ಲಿ ಒಂದು ಚಿಕ್ಕ ಮಗು ಹೊಲಕ್ಕೆ ಬಂತು. ನನಗೆ ತಿನ್ನೋದಕ್ಕಿಂತ ಮೊದಲು ತೊಳೆಯಬೇಕು ಅಲ್ವಾ? ಅಮ್ಮ, ಸೌತೆಕಾಯಿ ಮಾತಾಡ್ತಿದೆ. ಇದು ಕಲ್ಪನೆ ಮಗ, ಆದ್ರೆ ಕಲ್ಪನೆ ಒಳ್ಳೆಯ ಪಾಠ ಕಲಿಸ್ತದೆ. ತರಕಾರಿ, ನೀವು ಮಕ್ಕಳಿಗೆ ಆರೋಗ್ಯ, ಸ್ವಚ್ಛತೆ ಮತ್ತು ಕಲ್ಪನೆ ಎಲ್ಲವೂ ಮುಖ್ಯ. ಅಂದಿನಿಂದ ಆ ಹೊಲದಲ್ಲಿ ಮಾತಾಡುವ ಸೌತೆಕಾಯಿ ಎಲ್ಲಾ ಮಕ್ಕಳಿಗೂ ಪ್ರಿಯವಾಗಿಬಿಟ್ಟು.